ಹಾಯ್ ಗಾಯ್ಸ್, ನೀವು ನೋಡ್ತಿದ್ದೀರಾ ಇದು ಅಂದರೆ ಹಿಂದಿನ ಲಾಗಿನ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಬೆಂಗಳೂರಿಗೆ ಏನಕ್ಕೆ ಹೋಗಿದ್ದೀವಿ ಅಂಥೇಳಿ ಏನಿಲ್ಲ, ಇವ್ರದ್ದೊಂದು ಅವಾರ್ಡ್ ಸೆಲೆಕ್ಟ್ ಆಗಿತ್ತು. So Zee Kannada news award ಅಂಥೇಳಿ, ಸೊ ಅದಕ್ಕೆ ಹೋಗಿದ್ವಿ. ಇದು ಎಲ್ಲಿತ್ತಪ್ಪ ಫಂಕ್ಷನ್ ಅಂತಂದರೆ fourth sense five star hotel ಏನೋ, ಹಾಂ ಫೋರ್ಥ್ ಸೆನ್ಸ್ ಹೋಟೆಲ್ ಅಲ್ಲಿತ್ತು. ಸೊ ನಾವಿರೋದು ಮೆಜೆಸ್ಟಿಕ್ನಲ್ಲಿ ರೂಮ್ ಮಾಡಿದ್ವಿ. ಸೊ ಅಲ್ಲಿಂದ ರೆಡಿಯಾಗಿ ಹೋಟೆಲ್ಗೆ ಹೋಗತ್ತಿದ್ವಿ. ಸೊ ನಾವು ಮತ್ತು ಕಾರ್ ಬೇರೆ ತೊಗೊಂಡು ಹೋಗಿದ್ದಿಲ್ಲಲ್ಲ, ಹಾಗಾಗಿ ಅಲ್ಲೇ ಕ್ಯಾಬ್ ಬುಕ್ ಮಾಡಿದ್ರು ಇವರು. ಕ್ಯಾಬ್ ಬುಕ್ ಮಾಡಿದ ತಕ್ಷಣ ಬಂತು. ಸೊ ಅಲ್ಲಿ ಹೊಂಟೀವಿ ನೋಡ್ರಿ, ಈಗ ಎಲ್ಲರೂ ಕಾರ್ನ್ಯಾಗ ಕೂಡಕತ್ತೀವಿ. ಅದು ಹೆಬ್ಬಾಳ ದಾಟಿ ಇತ್ತು, ಹೆಬ್ಬಾಳ ಇನ್ನೂ ಮುಂದೆ ಬರುತ್ತೇನೋ, ಈ ಕಡೆನೇ ಇತ್ತದು ಫೋರ್ಥ್ ಸೆನ್ಸ್ ಹೋಟೆಲ್ ಅಂತೇಳಿ. ಇದೆ ನೋಡ್ರಿ ಗಾಯ್ಸ್, ಅದು ಹೋಟೆಲ್ ಇಲ್ಲೇ ಇತ್ತದು ಅವಾರ್ಡ್ ಫಂಕ್ಷನ್ನು. ಸಾಯಂಕಾಲ ಹಾಂ ಆರು ಗಂಟೆಗೆ ಅದು ಸ್ಟಾರ್ಟ್ ಆಗುತ್ತೆ ಅಂದಿದ್ರು, ನಾವು ಐದು ಗಂಟೆಗೆ ಹೋಗಿದ್ವಿ. ಎಲ್ಲ ಚಿಕ್ಕಪೇಟೆಗೆ ಹೋಗಿದ್ವಲ್ಲ, ಅಲ್ಲೆಲ್ಲ ಸ ಶಾಪಿಂಗ್ ಅದು ಮಾಡಿ ಮುಗಿಸ್ಕೊಂಡು ರೆಡಿಯಾಗಿ ಡೈರೆಕ್ಟ್ ಹಾಗೆ ಈ ಕಡೆ ಬಂದುಬಿಟ್ಟಿದ್ದೀವಿ ನೋಡಿರಿ. ಸೊ ಇದು ಅಲ್ಲೇ ಸುಮ್ಮನೆ ಜಸ್ಟ್ ಫೋಟೋಸ್ ತಕ್ಕೊಂಡ್ವಿ. ಇದು ಸ್ಟಾರ್ಟಿಂಗ್ ವೆಲ್ಕಮಿಂಗ್ ಮಾಡಾತಿದ್ರು, ಬ್ಯಾಚ್ ಎಲ್ಲ ಕೊಟ್ಟು ಮತ್ತು ರೋಸ್ ಅದು ಕೊಡಾತಿದ್ರು ನೋಡ್ರಿ ನಮ್ಮ ಸಾನುಗ. ಒಂಥರ ಖುಷಿ, ನಮ್ಮ ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ ಅವಾರ್ಡ್ ತಗೋಬೇಕಂದ್ರೆ ಏನೋ ಅದೊಂದು ಎಲ್ಲ ಅಭಿಮಾನಿಗಳ ಪುಣ್ಯ. ಇಲ್ಲೆಲ್ಲ ಫೋಟೋ ಶೂಟ್ ಮಾಡ್ಕೊಳತ್ತಿದ್ರು ನೋಡ್ರಿ, ಹಾಗಾಗಿ ನಾವು ಒಂದೆರಡು ಫೋಟೋಸ್ ತಕ್ಕೊಂಡ್ವಿ. ಆ್ಯಂಡ್ ಇದು ಇಲ್ಲೇ ಇತ್ತು ನೋಡ್ರಿ ಅದು ಫಂಕ್ಷನ್ ಹಾಲ್. ಅದೆಲ್ಲ ಯಾರು ಅವಾರ್ಡಿಸ್ಟ್ಗಳಿಗೆ ರಿಸರ್ವ್ಡ್ ಇತ್ತು. ಸೊ ಫ್ಯಾಮ್ಲಿ ಮೆಂಬರ್ ಎಲ್ಲ ಈ ಕಡೆ ಕೂತ್ಕೋಬೇಕಾಗಿತ್ತು ರೀ. ನೋಡೋಕೆ ಎಷ್ಟು ಖುಷಿ ಒಂಥರ. ನಮ್ಮ ಹಸ್ಬೆಂಡ್ ಜೊತೆ ನಾವು ಪುಣ್ಯ ಮಾಡೀವಿ, ಅವ್ರ ಜೊತೆ ಎಲ್ಲ ಇಂತಿಂಥ ಫಂಕ್ಷನ್ಸ್ ಎಲ್ಲ ನೋಡೋಕೆ. ಇದೆಲ್ಲ ನಮ್ಮ ಅತ್ತೆ ಕನಸಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಕುತ್ಕೊಂಡು ಫೋಟೋಸ್ ತೊಗೊಂಡು ನೋಡ್ರಿ. ಏನು ಹೋಟೆಲ್ ಸಿಸ್ಟಮೆಟಿಕ್ ಯಪ್ಪ, ನಿಜವಾಗ್ಲೂ. ಅದೇ ಜಸ್ಟ್ ಹೋಗಿ ಕುಂತೀವಿ ಸ್ಟಾರ್ಟಿಂಗ್ ಹಾಗೆ ಸ್ಟಾರ್ಟರ್ಸ್ ಕೊಡೋಕೆ ಚಾಲೂನೇ ಮಾಡಿದ್ರು ನೋಡ್ರಿ. ಫಸ್ಟಿಗೆ ಕೋಲ್ಡ್ ಡ್ರಿಂಕ್ಸ್ ಅಂತ ಕೊಟ್ಟರು. ಕೋಲ್ಡ್ ಡ್ರಿಂಕ್ಸ್ ಕುಡ್ದೀವಿ ಅನ್ನೋಷ್ಟಿಗೆ ಒಂದು ಹ್ಞೂ ಅದೇ ಒಂದು ಟೆನ್ ಮಿನಿಟ್ಸ್ ಆಗಿತ್ತು. ಮತ್ತು ಆಮೇಲೆ ಹೋಗಿ ಇದು ಕುಡ್ದು ಬಾ, ಏನು ಕಾಫಿ ಮತ್ತು ಟೀ ಇತ್ತು. ಏನೋ ಮಾತಾಡತ್ತಾರೆ ಅಲ್ಲಿ.
ಒಂದು ಸಣ್ಣ ಒಂದು ಫೋಟೋ. ಸೊ ನಾವು ಅಲ್ಲೇ ಕುತ್ಕೊಂಡು ಎಲ್ಲ ಅಲ್ಲೇ ತಂದು ಕೊಡತ್ತಿದ್ರು. ಸೊ ಫಂಕ್ಷನ್ ಸ್ಟಾರ್ಟಿಂಗಿಗೆ ಇದು ಭರತನಾಟ್ಯ ಮಾಡಾತಿದ್ರು. ಇದೊಂದು ಭರತನಾಟ್ಯ ನೋಡಿಕೊಂಡು ಕಾಫಿ ಕುಡ್ದು ಬರಕ್ಕೆ ಹೋರಿ ಅಂತಂದ್ರೆ, ಸೊ ಕಾಫಿ ಕುಡ್ದು ಬರಾಕತ್ತಿದ್ವಿ. ಸೊ ಕಾಫಿ ಕುಡಿಯೋದನ್ನ ಎಷ್ಟು ಸಿಸ್ಟಮೆಟಿಕ್ ನೋಡ್ರಿ, ಎಲ್ಲ ಎಲೆಕ್ಟ್ರಿಕಲ್ ಇಟ್ಟಿದ್ರು. ಜಸ್ಟ್ ನಾವು ಒಂದು ಕಪ್ ತೊಗೊಳ್ಳೋದು, ಅದ್ರೊಳಗೆ ಅವ್ರು ಹಾಲು ಕೊಡೋ ಇದು ಎಲ್ಲ ಹಾಲೆಲ್ಲ ಕಾಫಿದು ಅದು ಲಿಕ್ವಿಡ್ ಮೊದಲೇ ಮಾಡಿಟ್ಟಿರ್ತಾರಲ್ಲ, ಅದು ಹಾಕ್ಕೊಡ್ತಿದ್ರು. ಆಮೇಲೆ ಹಾಲು ಹಾಕೋದು. ಮತ್ತು ನಮ್ಗೆ ಶುಗರ್ ಬೇಕಂದ್ರೆ ಶುಗರ್ ಹಾಕೋಬೇಕು, ಇಲ್ಲಿಕಂದ್ರೆ ಶುಗರ್ಲೆಸ್. ಎಲ್ಲ ಕುಡಿದ್ವಿ. ಕುಡಿದು ಆಮೇಲೆ ಮತ್ತೆ ಫಂಕ್ಷನು ಒಳಗೆ ಸ್ಟಾರ್ಟ್ ಆಗತ್ತೆ. ಮತ್ತು ಗೆಸ್ಟ್ಗಳೆಲ್ಲ ಬಂದಿದ್ದರು. ಇವರೆಲ್ಲ ಪಾಲಿಟಿಷಿಯನ್ಸ್ ನೋಡ್ರಿ. ಆಮೇಲೆ ಚಿಕ್ಕಣ್ಣ ಅವ್ರು ಬಂದಿದ್ದರು. ಎಷ್ಟು ಸಿಂಪಲ್ ಆಗಿದ್ದಾರೆ ನೋಡ್ರಿ ಅವರು. ಅವರು ನಮ್ಮಂಗೆ ನಾರ್ಮಲ್ ಮನುಷ್ಯನೇ.
ಸೊ ಮಿಡಿಲ್ ಕ್ಲಾಸ್ ಜನನು ಆ ಇ ವಿ ವೆಹಿಕಲ್ನ ಯೂಸ್ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇರುವಂಥವ್ರು.
ಸೊ ಇವರು ಈ Zee Kannada news head sir ಅಂತ.
ನೀವು ನೋಡ್ತಾ ಹೋಗಿ, ಆ, ಎಂತೆಂಥ ಕ್ಷೇತ್ರದಿಂದ ಬಂದಿದ್ದೀರಾ ಅಂತ ಅಂತಂದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಆ, ನಾವು ಶ್ರೀಗಳಿಂದ ಹಿಡ್ಕೊಂಡು ಆರೋಗ್ಯ ಸೇವೆ, ಸೋಷಿಯಲ್ ಆಕ್ಟಿವಿಸ್ಟ್ ಎಲ್ಲರನ್ನೂ ಕರೆದಿದ್ವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ತಮಗೂ, ಆ, ತಮ್ಮ ಪರಿವಾರದವ್ರಿಗೂ ಸ್ವಾಗತ. ನಾನು ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ನೀವು ಆಲ್ರೆಡಿ ವೇಟ್ ಮಾಡಿದ್ರೆ ತುಂಬ ಹೊತ್ತಿಂದ. ಹಾಗಾಗಿ ಅವಾರ್ಡ್ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀವಿ. ತಮಗೆಲ್ಲರಿಗೂ ಸ್ವಾಗತ.
ಹೌದು, ನೀವೆಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇರುವಂತಹ ಆ ಕ್ಷಣ ಸನ್ನಿಹಿತವಾಗಿದೆ. ಇದೀಗ ಪ್ರಶಸ್ತಿ ಪ್ರದಾನ ಸಮಾರಂಭ. ಮಗದೊಮ್ಮೆ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸಾಧನೆಗೆ ಪ್ರೀತಿಪೂರ್ವಕ ಚಪ್ಪಾಳೆಗಳು. ನಮ್ಮ ಕಾರ್ಯಕ್ರಮವನ್ನ ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆಗಳೊಂದಿಗೆ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಖ್ಯಾತ ನಟರಾಗಿರುವಂತಹ ಚಿಕ್ಕಣ್ಣವರು ಬಂದಿದ್ದಾರೆ. ಅವರನ್ನು ಕೂಡ ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆಗಳೊಂದಿಗೆ ಸ್ವಾಗತಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಚಿಕ್ಕಣ್ಣವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಕಿರುತೆರೆಯಲ್ಲಿದ್ದಂತಹ ಚಿಕ್ಕಣ್ಣವರು ಬೆಳ್ಳಿತೆರೆಯಲ್ಲಿ ದೊಡ್ಡಣ್ಣ ಆಗ್ಬಿಟ್ಟಿದ್ದಾರೆ. ಸಭ್ಯ ಹಾಸ್ಯದ ಮೂಲಕವೇ ಚಿಕ್ಕಣ್ಣ ಚಿತ್ರರಂಗಕ್ಕೆ ಮುಕುಟ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕನ್ನಡಿಗರಿಗೆ ಚಿಕ್ಕಣ್ಣ ಅಂದ್ರೆ ಅಚ್ಚುಮೆಚ್ಚು. ಕನ್ನಡ ಚಿತ್ರರಂಗದಲ್ಲಿ ಒಂದ್ ರೀತಿ ಉಪಾಧ್ಯಕ್ಷರಾಗ್ಬಿಟ್ಟಿದ್ದಾರೆ. ಲಕ್ಷ್ಮೀಪುತ್ರ ಚಿತ್ರದಲ್ಲಿ ಬಹಳ ಬ್ಯುಸಿಯಾಗಿದ್ದಾರೆ. ಅವರ ಮುಂದಿನ ಸಿನಿ ಹಾದಿಗೆ ಶುಭವಾಗ್ಲಿ ಅಂತ ಈ ಯುವರತ್ನ ಕಾರ್ಯಕ್ರಮದ ಮೂಲಕ ನಾವು ಕೂಡ ಹಾರೈಸೋಣ. ಇದೀಗ ನಾನೊಂದು ಲಿಸ್ಟ್ ಹೇಳ್ತೀನಿ, ದಯವಿಟ್ಟು ಸಿದ್ಧರಾಗಿರ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಶ್ರೀ ವೀರಭದ್ರ ಆಚಾರ್ಯವರು, ಡಾಕ್ಟರ್ ಬಿ ನಾಗರಾಜ್ ಅವರು, ಶ್ರೀ ದೀಪು ಗೌಡ ಅವರು, ಡಾಕ್ಟರ್ ಆರ್ ಎಸ್ ರಾಜು ಅವರು, doctor Yuvashakti Suri, Shri C M Shabaj Khan, Shri Rakesh M Desharla, doctor N Narasimhamurthy, Shri Ummadahalli Shivakumar ಅವರು ಸಿದ್ಧರಾಗಿರ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಆಹ್ವಾನ ಮಾಡ್ತಾ ಇದ್ದೀವಿ. ಮೇಡಮ್ ಪ್ಲೀಸ್ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ನೋಡಿ, ಕರ್ನಾಟಕಕ್ಕೆ ತಮ್ಮದೇ ಆದಂತ ಏನಾದ್ರೂ ಒಂದು ಕೊಡುಗೆಯನ್ನ ಕೊಡಬೇಕು ಅಂತ ಹೇಳಿ ಹೊರಟ ಕುಟುಂಬದಲ್ಲಿ ಯಶ್ ಕುಟುಂಬ ಕೂಡ ಒಂದು. ಅವರ ತಾಯಿ ಈಗ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಕೊತ್ತಲವಾಡಿ ಅಂತ ಒಂದು ಸಿನಿಮಾ ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ. ಶ್ರೀರಾಜ್ ಅವರು ನಿರ್ದೇಶನವನ್ನ ಮಾಡಿದ್ದಾರೆ. ಪೃಥ್ವಿ ಅಂಬರ್, ಕಾವ್ಯ ಶೈವ ಅಭಿನಯದ ಈ ಸಿನಿಮಾಕ್ಕೆ ಸಂಪೂರ್ಣ ಬೆಂಬಲವನ್ನ ಯಶ್ ಅವರ ತಾಯಿ ನೀಡ್ತಾ ಇದ್ದಾರೆ. ಈಗಾಗಲೇ ಹಲವಾರು ಮಾಧ್ಯಮಗಳಲ್ಲಿ ಯಶ್ ಅವರ ತಾಯಿ ಪುಷ್ಪಾ ಅರುಣ್ ಕುಮಾರ್ ಅವರ ಮಾತುಗಳನ್ನ ನೀವು ಆಲಿಸಿರ್ತೀರಿ. ಅವರು
ಜೀ ಕನ್ನಡ ನ್ಯೂಸ್ಗೆ ಮೊದಲನೇದಾಗಿ ನಾನು ಒಂದು ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಬೆಸ್ಟ್ ವಿಶಸ್ ಹೇಳಲೇಬೇಕು. ಯಾಕಂದರೆ ಇದೇ ಒಂಬತ್ತನೇ ತಾರೀಕು ಬೇರೆ ಬೇರೆ ವರ್ಗದಲ್ಲಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ಎಲ್ಲ ಭಾಗಗಳಿಂದ ಯುವ ಸಾಧಕರನ್ನ ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದೊಂದು I for me I personally feel ಇದೊಂದು ಒಳ್ಳೆ attempt to identify and people and ಅವರೆಲ್ಲರಿಗೂ ಒಂದು ನೀವು ಮಾಡೋದನ್ನು ನಾವು ಗುರುತಿಸ್ತಾ ಇದೀವಿ, ನೋಡ್ತಾ ಇದೀವಿ, ಇದಕ್ಕೆ ಬೆಂಬಲಿಸ್ತೀವಿ ಅಂತ ಹೇಳೋ ರೀತಿಗೆ. ಆ್ಯಂಡ್ ಈ ವಿಚಾರವಾಗಿ ಆ ಸನ್ಮಾನ ಆಗ್ತಾರೋ ಪ್ರತಿಯೊಬ್ಬರಿಗೂ ನನ್ನ ವಿಶಸ್ ಹೇಳ್ತಾ, ಝೀ ನ್ಯೂಸ್ ಅವರಿಗೂ ಕೂಡ my best wishes ಹೇಳ್ತಾ, ಇದು ಒಂಬತ್ತನೇ ತಾರೀಕು ನಾನು ಬರಬೇಕಿತ್ತು, ಬಟ್ ಶೂಟಿಂಗ್ ಹೋಗ್ತಾ ಇರೋದ್ರಿಂದ I will not be able to come, but my best wishes Zee News and ಅಲ್ಲಿ ಬರುವ ಬಂದು ಎಲ್ಲ ಸನ್ಮಾನ ಸ್ವೀಕರಿಸ್ತಾರೆ ಎಲ್ಲ ಸಾಧಕರಿಗೂ ಕೂಡ my best wishes.
ಮೊದಲಿಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ, ವೇದಿಕೆ ಮುಂಭಾಗದಲ್ಲಿರೋ ನಿಮಗೆಲ್ರಿಗೂ ನಮಸ್ಕಾರ. ನಿಜಕ್ಕೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಂಗೆ ತುಂಬ ಖುಷಿ ಕೊಟ್ಟಿದೆ. ಆ, ಯುವರತ್ನ ಅವಾರ್ಡ್ ಝೀ ನ್ಯೂಸ್ ಅವ್ರು ಏನು ಮಾಡ್ತಾ ಇದ್ದಾರೆ, ಸೊ ಇದೆಲ್ಲ ಒಂದಷ್ಟು ಸಮಾಜ ಸೇವೆಗಳನ್ನು ಮಾಡುವಂಥವ್ರಿಗೆ ಇನ್ನೂ ಸ್ಫೂರ್ತಿ ಕೊಡೋವಂಥ ಕೆಲಸ, ಇನ್ನು ಹುಮ್ಮಸ್ಸನ್ನ ಹೆಚ್ಚಿಸೋವಂಥ ಕೆಲಸ. ಸೊ ಇದೇ ಥರದ ಕಾರ್ಯಕ್ರಮಗಳನ್ನ ಝೀ ನ್ಯೂಸಿಂದ ಮಾಡ್ತಾ ಇರಲಿ. ಯುವರತ್ನ ಅವಾರ್ಡ್ ಸ್ವಲ್ಪ ಆಗಲೇ ಹೇಳಿದಂಗೆ ಮಧ್ಯವಯಸ್ಕರು ಇದ್ದೀರಾ, ಬಟ್ ಯಾವಾಗ ಎಲ್ಲಿ ತನಕ ಬೇರೆಯವ್ರಿಗೆ ನಾನು ಸಹಾಯ ಮಾಡಬೇಕು ಅನ್ನೋ ಮನಸ್ಸು ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕನೂ ಅವರು ಯುವಕರೇ. ಖಂಡಿತ ದೇ- ನಿಮ್ಗೆಲ್ರಿಗೂ ಕಂಗ್ರಾಟ್ಸ್ ಅಂತ ಹೇಳ್ತಾ, ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನೀವು ಮಾಡೋ ಸಮಾಜ ಸೇವೆಗಳಿಗೆ. ಯುವರತ್ನ ಅಂದರೆ ನನಗೆ ಅಪ್ಪು ಸರೇ ನೆನಪಾಗ್ತಾರೆ. ಅವ್ರು ಇದ್ದಿದ್ರೆ ಖಂಡಿತವಾಗ್ಲೂ ಈ ಕಾರ್ಯಕ್ರಮಕ್ಕೆ ಬಂದಿರೋರು, ಅವ್ರ ಆಶೀರ್ವಾದ ಆ, ಖಂಡಿತವಾಗ್ಲೂ ನಿಮ್ಗೆಲ್ಲರ ಮೇಲೂ ಇದೆ. ಒಳ್ಳೇದಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡೋಂಥ ಶಕ್ತಿ ದೇವ್ರು ನಿಮ್ಗೆ ಕೊಡಲಿ. Thank you.
ಗೌಡ್ರು ಗ್ರಾಮ
ಮೇಡಮ್ ಹೇಳಿದ್ರು ನಾವೇನೋ ತುಂಬ ಸಾಧನೆ ಮಾಡಿದ್ದೀವಿ ಅಂತ. ನಾವಿನ್ನೂ ಏನೂ ಮಾಡಿಲ್ಲ, ಇವಾಗ ತಾನೇ ಜಸ್ಟ್ ಎಂಟ್ರಿ ಆಗಿದ್ದೀವಿ. ಬಟ್ ಇಲ್ಲಿ ನಾನು ಬಂದಿರೋ ಪ್ರಕಾರ ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಸಾಧನೆ ಮಾಡ್ತಿದ್ದಾರೆ ಅಂದರೆ ತುಂಬ ಒಳ್ಳೆ ಪ್ರೋಗ್ರಾಮಿಗೆ ಬಂದಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ.
ಬಟ್ ಹಿಂಗೆ ಈ ಹುಮ್ಮಸ್ಸು ಇರಬೇಕು, ಏಜು ಅಂತರ ಇರಲ್ಲ ಯಾವಾಗಲೂ. ಫಾರಿನರ್ಸ್ ನೋಡಿದ್ದೀರಲ್ಲ, ಎಷ್ಟು ಚೆನ್ನಾಗಿ ಅವರು ಯಾವ ವಯಸ್ಸಲ್ಲೂ ಎಲ್ಲ ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಏಜ್ ಲಿಮಿಟೇಷನ್ ನಾವು ಇಟ್ಕೋಬಾರ್ದು, ಅದನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು ನಾವು. ಯಾಕೆ ಅಂದರೆ ಕೆಲಸ ಮಾಡೋಕ್ಕೆ ವಯಸ್ಸು ಬರಲ್ಲ, ಮನಸ್ಸು ಬರೋದು ಮುಖ್ಯ. ಸಾಧನೆಗೆ ವಯಸ್ಸು ಅಡ್ಡ ಆಗುತ್ತೆ ಅನ್ನೋದೆಲ್ಲ ತಪ್ಪು, ಅದು ಹುಮ್ಮಸ್ಸಿರಬೇಕು. ಯೂತ್ಸು ಇಷ್ಟೊಂದು ಯೂತ್ಸ್ ಇದ್ದಾರೆ ಅಂತ ಇವತ್ತೇ ನಾನು ಈ ಪ್ರೋಗ್ರಾಮಲ್ಲಿ ನೋಡಿದ್ದು, ಭಾಳ ಖುಷಿ ಆಗ್ತಿದೆ. ಝೀ ಅವ್ರ ಬಗ್ಗೆ ತುಂಬ ಗೌರವ ಬರ್ತಾ ಇದೆ ನನಗೆ. ಇಷ್ಟೆಲ್ಲ ಸಾಧನೆಯವ್ರನ್ನ ಹುಡುಕಿ ಕರ್ಕೊಂಡು ಬಂದು ಇಲ್ಲಿ ಕೂರಿಸಿದ್ದಾರೆ ಅಂದರೆ ಇದಕ್ಕಿಂತ ಒಳ್ಳೆ ಕೆಲಸ ಮಾಡೋ ಅಂಥ ನ್ಯೂಸ್ ಚಾನಲ್ಲು ಬೇರೆ ಒಂದಿಲ್ಲ ಅಂದ್ಕೊಳ್ತೀನಿ. ಬಟ್ ತುಂಬ ಖುಷಿಯಾಯಿತು. ಝೀ ಅವರು ಅವ್ರ ಮೇಲೆ ಇನ್ನೂ ಹೆಚ್ಚಿಗೆ ಗೌರವ ಬಂತು. ಒಳ್ಳೆ ಪ್ರೋಗ್ರಾಮಿಗೆ ಬಂದಿದ್ದೀನಿ, ಇಂಥ ಪ್ರೋಗ್ರಾಮ್ ನಾವು ಅಟೆಂಡ್ ಮಾಡಿದ್ದಕ್ಕೆ ನಮ್ಗೆ ಹೆಮ್ಮೆ ಅನಿಸುತ್ತೆ. ಇದೇ ಥರ ಎಲ್ಲರೂ ಹಿಂಗೆ ಮುಂದುವರಿಸಿ, ಯಾವುದನ್ನು ಕಡಿಮೆ ಮಾಡಿಬಿಡಿ, ಇನ್ನೂ ಹೆಚ್ಚಿಗೆ ಮಾಡ್ತಾಯಿರಿ. ಯೂತ್ಸೇ ನಮ್ಮ ದೇಶದ ಬೆನ್ನೆಲುಬು. ಅದರಲ್ಲೂ ರೈತರಂತೂ ಭಾಳ ಚೆನ್ನಾಗಿ ಮುಂದೆ ಕೆಲಸ ಮಾಡ್ತಾಯಿದ್ದೀರ. ಅದರಲ್ಲೂ ಈಗ ಈಗೀಗಂತೂ ನಮ್ಮ ರೈತರು ಹುಡುಗರು ಇಷ್ಟು ಓದಿ ಕೆಲಸಗಳೆಲ್ಲ ಬಿಟ್ಟು ಹಳ್ಳಿಗೆ ಬಂದು ಹಳ್ಳಿಯಲ್ಲಿ ಎಲ್ಲ ಕೆಲಸಗಳನ್ನ ಮಾಡ್ತಾ ಇರೋದು ನೋಡಿದ್ರೆ ಭಾಳ ಖುಷಿಯಾಗುತ್ತೆ ನನಗೆ. ಹಳೆ ಕಾಲದಲ್ಲಿ ಇದ್ದವ್ರಿಗಿಂತ ಈ ಕಾಲದ ಹುಡುಗರು ಭಾಳ ಬುದ್ಧಿಯಾಗಿ ನಮಗೆ ಹೇಳ್ಕೊಡೋ ಅಷ್ಟು ಬುದ್ಧಿಯಾಗಿದ್ದಾರೆ. ಹಿಂಗೆ ಎಲ್ಲರೂ ಮಾಡ್ತಾಯಿರಿ, ಭಾಳ ಖುಷಿಯಾಗಿದೆ ನನಗಂತೂ ಈ ಪ್ರೋಗ್ರಾಮ್ ಭಾಳ ಖುಷಿ ಕೊಡ್ತು. ಹಿಂಗೆ ಮುಂದುವರಿಸಿ ಜಿ ಕ ಜಿ ನ್ಯೂಸ್ ಅವ್ರಿಗೆ ಹೇಳ್ತಾ ಇದ್ದೀನಿ. Okay, thank you. ಅಷ್ಟೇನಾ? ಪರವಾಗಿಲ್ಲ, ನೀನು ಮಾತಾಡೋದನ್ನು ಗೊತ್ತಲ್ಲ. ನಮ್ಮ ಸಿನಿಮಾ ಬಗ್ಗೆ ನಾವು ಮಾತಾಡಲ್ಲ, ಯೂತ್ಸು ಎಲ್ಲ ನೀವೆಲ್ಲ ಸಿನಿಮಾ ನೋಡಿ. ನಾವೊಂದು ಸಿನಿಮಾ ಪ್ರಯತ್ನ ಮಾಡಿದ್ದೀವಿ, ಸಣ್ಣದಾಗಿ ಪ್ರೊಡ್ಯೂಸ್ ಮಾಡಿದ್ದೀವಿ. ನೀವೆಲ್ಲ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮಂಗೆ ಏನಾದರೂ ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ, ಇದನ್ನು ನೀವು ಮಾಡ್ತೀರಾ ಅಂತ ನಂಬಿಕೆ ಇಟ್ಟಿದ್ದೀವಿ. Okay, thank you.
Thank you so much madam. ನಮ್ಮ ಕಾರ್ಯಕ್ರಮ
ಹೊಸದು ಕಂಪ ಅಂದರೆ ಜಗತ್ತಿನ.
ಮನಗೂಳಿ ಖ್ಯಾತ ಭಜನಾ ಗಾಯಕರು ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಆಕಾಶ್ ಮನಗೂಳಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದ ಖ್ಯಾತ ಭಜನಾ ಗಾಯಕಿ ಲಕ್ಷ್ಮೀಬಾಯಿ ಅವರ ಪುತ್ರ ಆಕಾಶ್ ಮನಗೂಳಿ. ಪ್ರಾಥಮಿಕ ಶಿಕ್ಷಣ ಹಾಗೂ ಉನ್ನತ ಶಿಕ್ಷಣ ಮನಗೂಳಿಯಲ್ಲಿ ಮುಗಿಸಿದ್ರು. ತಾಯಿಯ ಜೊತೆಗೆ ಚಿಕ್ಕ ವಯಸ್ಸಿನಿಂದ ಇಲ್ಲಿಯವರೆಗೆ ರಾಜ್ಯದ ಮೂಲೆ ಮೂಲೆಯಲ್ಲಿ ಭಜನಾ ಗಾಯನ ಮಾಡಿ ಪ್ರಖ್ಯಾತಿ ಗಳಿಸಿದ್ದಾರೆ. ಇಲ್ಲಿಯವರೆಗೆ ಹಲವಾರು ಪ್ರಶಸ್ತಿಗಳನ್ನ ಪಡೆದು ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ರಾಜ್ಯವಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲಿ ತಮ್ಮ ಗಾಯನದಿಂದ ಹೆಸರುವಾಸಿಯಾಗಿದ್ದಾರೆ. ಇವರಿಗೆ Zee Kannada ನ್ಯೂಸ್ ಯುವರತ್ನ ಅವಾರ್ಡ್ ನೀಡಲು ನಾವು ಹೆಮ್ಮೆ ಪಡುತ್ತೇವೆ.
ಸೊ ಫಂಕ್ಷನ್ ಮುಗೀತು, ಅಲ್ಲೊಂದಿಷ್ಟು ಬೈಟ್ ಕೊಟ್ಟರು. ನಾವು ಮಿಸ್ ಆಗಿ ಆ ಬಸ್ ಹನ್ನೊಂದು ಗಂಟೆಗೆ ಬುಕ್ ಮಾಡೋದು ಬಿಟ್ಟು ಒಂಬತ್ತು ಗಂಟೆಗೆ ಬುಕ್ ಮಾಡಿಬಿಟ್ಟೆ.
ಶ್ರೀ ಎಂ ವಿಜಯ್ ಭಾಸ್ಕರ್ ರೆಡ್ಡಿ, ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ ವಿಜಯ್ ಭಾಸ್ಕರ್ ರೆಡ್ಡಿ.
ಹಂಗೆ ಗಡಿಬಿಡಿ ಗಡಿಬಿಡಿ ತೊಗೊಂಡು ಇಮ್ಮಿಡಿಯೇಟ್ಲಿ ಹಾಗೆ ಕ್ಯಾಬ್ ಬುಕ್ ಮಾಡಿದ್ವಿ, ಸೀದಾ ಹೋಗೇ ಬಿಟ್ಟಿವಿ. ಬಸ್ಸಿಗೆ ನಮಗೆ ಒಂದೆರಡು ಸೆಕೆಂಡ್ ನೋಡ್ರಿ ಮಿಸ್ ಆದ್ರೆ ಮತ್ತೆ ಅದು ಬಸ್ಸು ಮಿಸ್ ಮಾಡ್ಕೋತಿದ್ವಿ. ಊಟನೂ ಮಾಡಲಿಲ್ಲ ಏನು. ಹಾಗೆ ಹೋದ್ವಿ ರೀ, ಊಟದ ಏನು ಮಾಡ್ಲಾರ್ದೇನೆ ಅಲ್ಲೇ ಎಲ್ಲಾದರೂ ಊಟ ಮಾಡಿದ್ರೆ ಆಯ್ತು ಅಂಥೇಳಿ. ಇನ್ನು ಊಟ ಮಾಡ್ಕೊಂತ ಕೂತ್ರೆ ನಾವು ಬಸ್ ಮಿಸ್ ಮಾಡ್ಕೋತಿದ್ವಿ. ಇದೇ ನೋಡ್ರಿ ಅದು ಹೋಟೆಲ್. ಸೊ ಬಸ್ ಸಿಕ್ತು, ಅಪ್ಪರ್ ಸೀಟ್ ಇತ್ತು.